ಮತ್ತೆ ಕೊಡಗಿನಲ್ಲಿ ಕಾಡ್ತಾ ಇದೆ ಭೂಕುಸಿತದ ಆತಂಕ. ಗುಡ್ಡ ಕುಸಿಯೋ ಭಯದಲ್ಲಿ ಮೂವತ್ತು ಮನೆಗಳಿದೆ. ಆತಂಕದಲ್ಲಿ ಮನೆ ಖಾಲಿ ಮಾಡಿದ್ದಾರೆ ಕುಟುಂಬದವರು. ಮನೆ ಖಾಲಿ ಮಾಡಿದ ಕೊಡಗಿನ ನವಗ್ರಾಮದ ಜನ. ಮನೆ ಪಕ್ಕದಲ್ಲೇ ಭಾರಿ ಪ್ರಮಾಣದ ಮಣ್ಣು ಕುಸಿದಿದೆ. ಮನೆ ಮುಂದೆ ಎರಡು ಅಡಿಯಷ್ಟು ಕೆಳಕ್ಕೆ ಮಣ್ಣು ಹೋಗಿದೆ. ಸಂಬಂಧಿಕರ ಮನೆಗಳಿಗೆ ಮನೆ ಖಾಲಿ ಮಾಡಿ ತೆರಳಿದ್ದಾರೆ ಕೆಲವು ಕುಟುಂಬದವರು. ಇನ್ನು ಕೆಲವರು ಬೇರೆ ದಾರಿ ಇಲ್ಲದೆ ಅಲ್ಲಿನೇ ವಾಸ ಮಾಡ್ತಾ ಇದ್ದಾರೆ. ಮನೆ ಪಕ್ಕದಲ್ಲೇ ಇರುವಂತಹ ಮಣ್ಣು ಭಾರಿ ಪ್ರಮಾಣದಲ್ಲಿ ಕುಸಿದಿದೆ ಈಗಾಗಲೇ. ಹಾಗಾಗಿ ಆತಂಕದಲ್ಲಿದ್ದಾರೆ ಆ ಭಾಗದ ಜನ. ಮನೆ ಖಾಲಿ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಏನಾದರೂ ಅನಾಹುತ ಆಗಬಹುದು ಅನ್ನೋ ಆತಂಕದಲ್ಲೇ ಮನೆ ಖಾಲಿ ಮಾಡ್ತಾ ಇದ್ದಾರೆ. ಮೂವತ್ತು ಮನೆಗಳು ಗುಡ್ಡ ಕುಸಿಯೋ ಭಯದಲ್ಲಿ ಸಿಕ್ಕಾಕೊಂಡಿದೆ. ಆತಂಕದಲ್ಲಿ ಮನೆ ಖಾಲಿ ಮಾಡಿದ್ದಾರೆ ಕೊಡಗಿನ ನವಗ್ರಾಮದ ಜನ. ಮನೆಯ ಪಕ್ಕದಲ್ಲೇ ಭಾರಿ ಪ್ರಮಾಣದ ಮಣ್ಣು ಕುಸಿದಿದೆ. ಮನೆ ಮುಂದೆ ಎರಡು ಅಡಿಯಷ್ಟು ಕೆಳಕ್ಕೆ ಹೋಗಿದೆ ಮಣ್ಣು. ಹಾಗಾಗಿ ಮೂವತ್ತಕ್ಕೂ ಹೆಚ್ಚು ಕುಟುಂಬ ಮನೆ ಖಾಲಿ ಮಾಡಿದೆ ಆ ಜಾಗದಿಂದ. ಸಂಬಂಧಿಕರ ಮನೆಗಳಿಗೆ ಹೋಗಿದ್ದಾರೆ. ಇನ್ನು ಕೆಲವರು ಬೇರೆ ದಾರಿ ಇಲ್ಲ, ಇದ್ರೂ ಇಲ್ಲೇ ಹೋದ್ರೂ ಇಲ್ಲೇ ಅಂತ ಅಲ್ಲೇ ವಾಸವಾಗಿದ್ದಾರೆ. ಸದ್ಯ ಪ್ಲಾಸ್ಟಿಕ್ ಟಾರ್ಪಲ್ ಅನ್ನ ಪಂಚಾಯಿತಿ ಹೊದಿಸಿದೆ. ಮಣ್ಣು ಕುಸಿಯದಂತೆ ತಾತ್ಕಾಲಿಕವಾಗಿ ಟಾರ್ಪಲ್ ಅನ್ನ ಹೊದಿಸಿದ್ದಾರೆ. ಆತಂಕದಲ್ಲಿ ನವಗ್ರಾಮದ ಜನ ಬದುಕನ್ನ ದೂಡ್ತಿದ್ದಾರೆ.
ಇದು ನವಗ್ರಾಮ ಅಂದರೆ ಬರೀ ಜರ್ ಜರಿದು ಬೀಳ್ತಾ ಇದೆ. ಮಳೆಯಲ್ಲಿ ಯಾವಾಗಲೂ ಇದೇ ಥರ ಆಗ್ತಾ ಇದೆ. ಎಲ್ಲಾದರೂ ಜೋರು ಮಳೆ ಬರುವಾಗ ಬೇರೆ ಕಡೆ ಹೋಗ್ತೀವಿ, ಆಮೇಲೆ ಪುನಃ ಬರ್ತೀವಿ. ಎಲ್ಲಿ ಹೋಗ್ಲಿಕ್ಕೆ ಆಗೋಲ್ಲ. ಅದಕ್ಕೆ ನಮಗೆ ಬೇರೆ ಮನೆ ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ. ಆ ಮನೆ ಬೀಳ ಮನೆ ಮೇಲೆ ಬೀಳಕ್ಕೆ ಅಂತ ಇದು ಇದೆ ಗೋಡೆ. ಈಗ ಒಂದು ಒಂದು ಸೈಡ್ ಬಿದ್ದಾಗಿದೆ, ಪುನಃ ಇನ್ನು ಬೀಳಲಿಕ್ಕೆಲ್ಲ ಬಿರುಕು ಬಿಟ್ಟಿದೆ ಪುನಃ ಇನ್ನೊಂದು ಸೈಡಲ್ಲಿ. ಅಂದರೆ ತುಂಬ ಭಯದಲ್ಲೇ ಬರ್ತಾ ಇದ್ದೀವಿ ನಾವು ಇಲ್ಲಿ. ಎಲ್ಲರೂ ಅಷ್ಟೇ, ನಾವು ಅಂತಲ್ಲ, ಇಲ್ಲಿ ನವಗ್ರಾಮಲ್ಲಿ ಇರೋರು ಎಲ್ಲರೂ ಅಷ್ಟೇ, ಒಂಥರ ಭಯನೇ ಆಗ್ತದೆ. ಮಳೆ ಜೋರು ಬರುವಾಗ ಭಯದಲ್ಲೇ ಬದುಕಬೇಕಾಗ್ತದೆ. ಇಲ್ಲಿ ಒಂದು ಹದಿನೈದು ವರ್ಷ ಆಯಿತು ನಾವೆಲ್ಲ ಇಲ್ಲಿ. ಸುಮಾರು ಒಂದು ಮೂವತ್ತ್ಮೂರರಿಂದ ನಲ್ವತ್ತು ಮನೆ ಗಂಟೆ ಇದೆ ಇಲ್ಲಿ ನವಗ್ರಾಮ, ಮತ್ತೆ ಕೆಳಗೆ ಬೇರೆ ಇದೆ. ಗ್ರಾಮ ಪಂಚಾಯತಿಯಿಂದ ಎಲ್ಲರೂ ಬಂದು ತಾಟೆಲ್ಲ ಹಾಕಿ ನೋಡಿ ಎಲ್ಲ ಹೋಗಿದ್ದಾರೆ, ಬೇರೆ ಯಾರು ಬರಲಿಲ್ಲ. ನಮಗೆ ಬೇರೆ ಕಡೆ ಎಲ್ಲಾದರೂ ಮನೆ ಮಾಡಿ ಕೊಡಬೇಕು ಅಂತಲೇ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದೇ ಇದೇ ಊರಲ್ಲಿ ಸಿಕ್ಕಿದ್ರೆ ನಮಗೆ ಇನ್ನೂ ಒಳ್ಳೆಯದು. ಅಂದರೆ ಬೇರೆ ಕಡೆ ಹೋದರೆ ಕಷ್ಟ ಆಗ್ತದೆ ಎಲ್ಲ ಮಕ್ಕಳದು, ನಮಗೂ ಎಲ್ಲರಿಗೂ ಅಂತ. ಇದು ನವ.
ಜಿಲ್ಲೆಯಲ್ಲಿ ಮಳೆಗಾಲ ಆರಂಭ ಆಯಿತು ಅಂತಂದ್ರೆ ಸಾಕಷ್ಟು ಆತಂಕ ದುಗುಡಗಳು ಮನೆ ಮಾಡುತ್ತೆ. ಅದಕ್ಕೆ ಕಾರಣ ಮಳೆ ಒಂದಷ್ಟು ಜಾಸ್ತಿ ಸುರಿತು ಅಂತಂತಂದ್ರೆ ಸೊ ಅಲ್ಲಲ್ಲೇ ಸಾಕಷ್ಟು ಭೂಕುಸಿತ ಆಗೋಂಥದ್ದು ಅಥವಾ ಪ್ರವಾಹ ಬರೋವಂಥದ್ದು ಆಗುತ್ತೆ. ಅಂತಹದ್ದೇ ಒಂದು ದುಸ್ಥಿತಿ ಈಗ ಮಡಿಕೇರಿ ತಾಲೂಕಿನ ಮೇಕೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ನವನಗರ ಅಂತೇಳಿ ಹೇಳ್ತೀವಿ, ಇಲ್ಲಿ ಎದುರಾಗಿರೋಂಥದ್ದು ನೋಡ್ಬೋದು. ಇಲ್ಲಿ ಸಾಕಷ್ಟು ಮನೆಗಳಿದೆ, ಸುಮಾರು ಐವತ್ತಕ್ಕೂ ಹೆಚ್ಚು ಮನೆಗಳಿರೋಂಥದ್ದು. ಅದರಲ್ಲೂ ಕೂಡ ಈ ಭಾಗದಲ್ಲಿ ಶಕ್ತಿನಗರ ಏನಿದೆ ಈ ಭಾಗದಲ್ಲಿ ಸುಮಾರು ಮೂವತ್ತ್ಮೂರಕ್ಕೂ ಹೆಚ್ಚು ಮನೆಗಳಿದೆ. ಹಲವು ವರ್ಷಗಳಿಂದ ಮನೆ ಮಾಡ್ಕೊಂಡು ಇಲ್ಲಿ ನಡೆಸಿರುವಂತಹ ಈ ಕುಟುಂಬಗಳಿಗೆ ಈಗ ಆತಂಕ ಶುರುವಾಗಿರುವಂಥದ್ದು ನೋಡಿ. ಎಷ್ಟರ ಮಟ್ಟಿಗೆ ಬರೆ ಕುಸ್ತೋಗಿದೆ, ಆ ಬೆಟ್ಟದ ಮಣ್ಣು ಜಾರಿ ಹೋಗಿರುವಂಥದ್ದು ಕೂಡ ಕಾಣುತ್ತೆ. ಅಂದ್ರೆ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಕೊಡಗಿನಲ್ಲಿ ಈ ದುಸ್ಥಿತಿ ಎದುರಾಗಿರುವಂಥದ್ದು. ಮಳೆ ಜಾಸ್ತಿ ಆಯ್ತು ಅಂತಂದ್ರೆ ಸಹಜವಾಗಿಯೇ ಬೆಟ್ಟ ಪ್ರದೇಶ ಆಗಿರೋದ್ರಿಂದ ಹಂತ ಹಂತವಾಗಿ ಒಂದಷ್ಟು ಕುಸಿತ ಹೋಗುತ್ತೆ. ನೋಡಿ, ಅಲ್ಲಿ ಮನೆ ಇದೆ. ಆ ಮನೆಯ ಪಕ್ಕದಲ್ಲೇ ಅಂದ್ರೆ ಆ ಮನೆಯಿಂದ ಸುಮಾರು ಮೂರ್ನಾಲ್ಕು ಅಡಿ ದೂರದಲ್ಲಿ ಅಷ್ಟೇನೆ ಇಷ್ಟು ದೊಡ್ಡದಾಗಿ ಮಣ್ಣು ಕುಸಿದು ಹೋಗ್ತಾ ಇರೋಂತಹದ್ದು. ಸೊ ಇದೇನಾದ್ರೂ ಕುಸ್ತಿದೆ ಆದಲ್ಲಿ ಇಡೀ ಮನೆ ಮೇಲೆ ಸಂಪೂರ್ಣವಾಗಿ ಇದು ಮಣ್ಣು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿದ್ದೋಗುತ್ತೆ. ಸೊ ಈ ಮಣ್ಣು ಕುಸಿಬಾರ್ದು ಅನ್ನೋಂತಹ ಹಿನ್ನೆಲೆಯಲ್ಲಿ, ಮಳೆಯಲ್ಲಿ ಈ ಜಾಗ ನೆನೆಬಾರ್ದು ಅನ್ನೋಂತಹ ಹಿನ್ನೆಲೆಯಲ್ಲಿ ಈ ಟಾರ್ಪಲನ್ನು ಹಾಕಿ ಅದನ್ನು ರಕ್ಷಣೆ ಮಾಡುವಂತಹ ಕೆಲಸ ಆಗಿದೆ. ಆದರೆ ಅದ್ಯಾವುದೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಟಾರ್ಪಲ್ ಹಾಕಿದ್ರೂ ಕೂಡ ಒಂದಷ್ಟು ಮಣ್ಣು ಸ್ಟೆಪ್ ಬೈ ಸ್ಟೆಪ್ ಕುಸಿತಾನೇ ಇದೆ. ನೋಡ್ಬೋದು, ಇಲ್ಲಿ ಎಷ್ಟೊಂದು ಮಣ್ಣು ಈಗಾಗಲೇ ಜಾರಿ ಹೋಗಿದೆ. ಜಾರಿ ಹೋಗಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ಕೆಳಭಾಗದಲ್ಲಿ ನಿಂತಿದೆ. ಇಂತಹ ಆತಂಕದಲ್ಲಿ ಜನರು ಆ ಬದುಕನ್ನ ದೂಡ್ತಾ ಇರೋಂಥದ್ದು. ಸೊ ಮತ್ತೊಂದು ಕಡೆ ನೋಡಿ, ನಮ್ಮ ಎಡಭಾಗಕ್ಕೆ ಕಾಣುತ್ತೆ. ಎಡಭಾಗದಲ್ಲೂ ಕೂಡ ಆ ಒಂದಷ್ಟು ಟಾರ್ಪಲನ್ನು ಮುಚ್ಚಿ ಏನೂ ಆಗಬಾರ್ದು ಅನ್ನೋಂತಹ ರೀತಿಯಲ್ಲಿ ರಕ್ಷಣೆಯನ್ನ ಮಾಡೋ ಕೆಲಸವನ್ನ ಮಾಡಿದ್ರು. ಆದರೆ ಅದು ಕೂಡ ಪ್ರಯೋಜನ ಆಗಲಿಲ್ಲ. ಈಗಾಗಲೇ ಒಂದು ಎರಡು ಅಡಿಯಷ್ಟು ಮಣ್ಣು ಆ, ಕೆಳಭಾಗಕ್ಕೆ ಹೋಗಿದೆ. ಅಂದ್ರೆ ಭೂಮಿ ಏನಿದೆ ಒಂದೆರಡು ಅಡಿ ಕೆಳಗಡೆಗೆ ಜಾರಿ ಹೋಗಿದೆ. ಯಾವಾಗ ಬೇಕಾದರೂ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಅದು ಕುಸಿದು ಕೆಳಗಡೆ ಇರುವಂತಹ ಎರಡು ಮನೆಗಳ ಮೇಲೆ ಬೀಳಬಹುದು. ಇದು ಒಂದೇ ಜಾಗ ಅಂತ ಅಲ್ಲ, ಈ ಥರದ ಹಲವು ಸ್ಥಳಗಳಲ್ಲಿ ಇಂಥದ್ದೇ ಪರಿಸ್ಥಿತಿ ಈ ನವಗ್ರಾಮದಲ್ಲಿ ಇರೋವಂಥದ್ದು. ನೋಡ್ಬೋದು, ಯಾವುದೇ ಕ್ಷಣದಲ್ಲೂ ಕೂಡ ಈ ಮಣ್ಣು ಬಿದ್ದೋಗಂತಹ ಪರಿಸ್ಥಿತಿ ಇದೆ. ಸೊ ಹೀಗಾಗಿನೇ ಇಲ್ಲಿಯ ಜನರು ಹಲವು ವರ್ಷಗಳಿಂದ ನಮಗೆ ಸುರಕ್ಷಿತವಾದಂತಹ ಸ್ಥಳದಲ್ಲಿ ಮನೆಯನ್ನ ಕೊಡಬೇಕು ಅಂತೇಳಿ ಆ ಮನವಿಯನ್ನ ಸಲ್ಲಿಸಿದ್ರು ಕೂಡ ಅದು ಪ್ರಯೋಜನ ಆಗಿಲ್ಲ ಅನ್ನೋಂಥದ್ದು. ಹೀಗಾಗಿ ಈ ಮೇಲ್ಭಾಗದಲ್ಲಿರುವಂತಹ ಈಗಾಗಲೇ ಕೆಲವು ಮನೆಗಳ ಜನರು ಕೂಡ ಮನೆಯನ್ನ ಖಾಲಿ ಮಾಡಿ ಆ, ತಮ್ಮ ನೆಂಟರಿಷ್ಟರ ಮನೆಗಳ ಮನೆಗಳಿಗೆ ಹೋಗುವಂತಹ ಕೆಲಸವನ್ನ ಮಾಡಿದ್ದಾರೆ. ಆ ಒಟ್ಟಿನಲ್ಲಿ ಆತಂಕ ಅನ್ನೋಂಥದ್ದು ಈ ನವಗ್ರಾಮದಲ್ಲಿ ಕಾಡ್ತಾ ಇದೆ. ಆತಂಕದಲ್ಲೇ ಕೆಲವು ಕುಟುಂಬಗಳು ಕೂಡ ಜೀವವನ್ನ ಕೈಯಲ್ಲಿ ಹಿಡಿದು ಬದುಕನ್ನು ನಡೆಸ್ತಾ ಇದ್ದಾವೆ. ಕ್ಯಾಮ್ರಾಮ್ಯಾನ್ ಪ್ರದೀಪ್ ಜೊತೆ ರವಿ ಅಸಳ್ಳಿ, Asianet Suvarna News, ಕೊಡಗು.
ಇದು Asianet News Network ಪ್ರಸ್ತುತಿ.